ಬಿಡಿದೆ. Hello everyone, welcome back to Sush Gowda Kannada vlog. So ಯಾರೆಲ್ಲ ನನ್ನ ವಿಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀರೋ ನೋಡ್ತಿದ್ರು, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಯಾವುದೇ ರೀತಿಯ ನ್ಯೂ ಇಯರ್ ಮಾಡಿಲ್ಲ. ಸೊ ದೇವ್ರಿಗೆ ಕೋಪ ಬಂತ? ಈ ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಎಂತಕ್ಕೆ ಅಂತ. ಹಾಗೆ ನನ್ನ ಸಿಸ್ಟರ್ ಇನ್ ಲಾ ಮನೇಲಿ ಅವ್ರ ಬರ್ತ್ಡೇ ಇತ್ತು. ಸೊ ಅದಕ್ಕೆ ಹೋಗಿದ್ವಿ ನಾವು 31st night. So ಅದು ಕೂಡ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ.
ಇದೇನೋ ಐತೆ ಅಂತ ಹೇಳ್ತೀನಿ.
ಅಂಕಲ್, ನಿಧಾನ ಕರ್ಕೊಂಡ್ ಬರ್ಬೇಕು ನೀವು ನನ್ನ ಅನ್ಸುತ್ತೆ. Happy
Birthday to you, happy birthday to vlog vlog.
Happy birthday mummy.
ಮಾಮನ್ ಬರ್ಲಿಲ್ಲ ಅಲ್ಲಿ. Birthday to you.
Mummy.
ಏನ್ ಮಮ್ಮಿನೋ ಏನೋ, ಮಮ್ಮಿ ಚಾಕ್ಲೇಟೇ ಇಲ್ಲ ಇದರಲ್ಲಿ. ಅಲ್ಲಿ.
ಎಷ್ಟು ವರ್ಷದಿಂದ ಮುಟ್ಲ ಹಾಕಿ ಎಷ್ಟು ಜನಕ್ಕೆ ಫೋಟೋ ತೆಗ್ದಿಲ್ಲ ನಾವು, ಆ? ಮುಸ್ತಫಾ.
ಸೊ ಎಸ್, 3 ಸ್ಯಾರೀಸ್ ತೊಗೊಂಡು ಬಂದಿದ್ದೆ ನಾನು. ನಮ್ಮ ಆಫೀಸ್ ಹತ್ರ ಸ್ಟಾಲ್ ಹಾಕಿರ್ತಾರೆ ಖಾದಿ ಕಾಟನ್, ಆ್ಯಂಡ್ ಇವ್ರಿಗೆ ಕಾಟನ್ ಸ್ಯಾರೀಸ್ ತುಂಬ ಇಷ್ಟಪಡ್ತಾರೆ. ಸೊ ನಮ್ಮ ಮಮ್ಮಿಗೆ ಒಂದು ನ್ಯೂ ಇಯರ್ಗೆ ಆ್ಯಂಡ್ ಇವರಿಬ್ರಿಗೆ ಅಂತ.
ನಾನು ಅವ್ರನ್ನ ಅವ್ರ ಇದಕ್ಕೆ ಕರ್ಕೊಂಡು.
ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಹಂಗೆ ಪಿಜ್ಜಾ ಪಾರ್ಟಿ ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ವಾಪಸ್ ಬಂದ್ವಿ.
ನನಗೆ ಆ್ಯಕ್ಚುಲಿ ಇದಾಗಿತ್ತು, ಅಮ್ಮ ಆಗಿಬಿಟ್ಟಿತ್ತು. ಸೊ ಅದಕ್ಕಾಗಿ ಯಾವುದೇ ನ್ಯೂ ಇಯರ್ ಸೆಲೆಬ್ರೇಷನ್ ನಾವು ಮಾಡಲಿಲ್ಲ. ಸೊ ಎಸ್, ಸೊ ಹಾಗಾಗಿ ಅಣ್ಣಮ್ಮ ದೇವಸ್ಥಾನಕ್ಕೆ 5 ಡೇಸ್ ಆಯಿತು. ಸೊ ಇವಾಗ ಸ್ವಲ್ಪ ಇಳಿದಿದೆ. ಸೊ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ಬೆಳಗ್ಗೆನೇ ಎದ್ದು ಸೊ ಸಿಂಪಲ್ಲಾಗಿ ಈ ಥರ ಒಂದು ಕುರ್ತಾ ಸೆಟ್, ಈ ಥರ ಒಂದು ಪ್ಯಾಂಟು, ಕುರ್ತಾ ಸೆಟ್ ಆ್ಯಂಡ್ ದುಪ್ಪಟ್ಟ ಇದೆ ಸೇಮು. ಸೊ ಇದನ್ನು ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋಗ್ಬಿಟ್ಟು ಅಣ್ಣಮ್ಮ ದೇವಸ್ಥಾನಕ್ಕೆ ಮೊಸರು ಹಾಕ್ಬಿಟ್ಟು ಬರ್ತೀವಿ. ಸೊ ನನ್ನ ಮಗಳನ್ನ ನೆಕ್ಸ್ಟ್ 15 ಡೇಸ್ ಆದಮೇಲೆ ಕರ್ಕೊಂಡು ಹೋಗ್ಬೇಕಂತೆ, ಕಂಪ್ಲೀಟಾಗಿ ಕ್ಯೂರ್ ಆಗಿರುತ್ತೆ ಆವಾಗ ಅಂತ. ಬನ್ನಿ, ನಾನು ಇವಾಗ ಬೇಗ ಹೋಗ್ತೀನಿ. ಸೊ ಹೋಗ್ಬಿಟ್ಟು ಇವತ್ತು ಆ್ಯಕ್ಚುಲಿ ಶುಕ್ರವಾರ ನನಗೆ ವೀಕ್ ಆಫ್ ಇದೆ. ಸೊ ಎಷ್ಟು ರಶ್ ಇರುತ್ತೆ, ಎಷ್ಟು ಕ್ರೌಡ್ ಇರುತ್ತೆ ಅಂತೆಲ್ಲ ಗೊತ್ತಿಲ್ಲ. ನೋಡೋಣ, ಅಲ್ಲಿ ಯಾರಿಗೊಬ್ರಿಗೆ ಹೇಳಿದ್ವಿ ಡೈರೆಕ್ಟಾಗಿ ಬಿಡಿ ಅಂತ ಅಂದ್ಬಿಟ್ಟು. ಸೊ ಬೇಗ ಹೋಗಿ ದರ್ಶನ ಮುಗಿಸ್ಕೊಂಡು ಬರ್ತೀವಿ. ಎಸ್, ಹೊರಡ್ತಾ ಇದ್ದೀನಿ ಇವಾಗ. ಮತ್ತೆ ಸಿಗ್ತೀನಿ. ಸೊ ಸ್ವಲ್ಪ ಶಾಪಿಂಗ್ ಎಲ್ಲ ಇದೆ. ಸೊ ಏನೇನು ತೊಗೊಂಬರ್ತೀನಿ ಎಲ್ಲನೂ ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಸೊ ನೀವು ಈ ವಿಡಿಯೋ ಕೊನೆಯವರೆಗೂ ನೋಡಿದ್ರೆ ನಾನು ಏನೇನು ಶಾಪಿಂಗ್ ಮಾಡಿದೆ ಅದನ್ನು ಕೂಡ ತೋರಿಸ್ತೀನಿ.
ಚಿನ್ನಿ ಹುಷಾರಾಯ್ತಪ್ಪ, ಜ್ವರ ಹೋಯ್ತಾ ಬಂಗಾರಿ?
ಮಲ್ಕೋ ಮಲ್ಕೋ ಮಗನೇ. ನೋಡಿ ಗೈಸ್, ಹೆಂಗಾಗ್ಬಿಟ್ಟಿದೆ ಫೇಸ್ ಎಲ್ಲ. ಅದು ಚಿಕ್ಕ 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 ರಾಗಿ ಅಮ್ಮ ಥರ ಹ್ಯಾಂಡ್ಸು ಎಲ್ಲ ಹಾಗೆ ಆಗಿದೆ. ಸೊ ತುಂಬ ಪಾಪ ಜ್ವರ ಅಂದರೆ ಜ್ವರ, ತುಂಬ ಜ್ವರ ಸುತ್ತಿದೆ. ಬಟ್ ಎಲ್ಲ ಚಿನಿ ಆ್ಯನು ಟಂಗಲ್ಲಿದೆ ನೋಡೋಣ. ನೋಡಿ, ಇರಲ್ಲ ಇದೆಲ್ಲ ಬಂದಿದೆ, ಎಲ್ಲ ಫುಲ್ ಒಂಥರ ಸ್ಕಿನ್ ಎಲ್ಲ ಒಂಥರ ಆಗಿಬಿಟ್ಟಿದೆ. ಸೊ ಎಸ್, ಈ ಥರ ಇದೆ. ಸೊ ಈ ಸರಿ ನ್ಯೂ ಇಯರ್ಗೆ ಆ್ಯಕ್ಚುಲಿ ಏನೇನೋ ಪ್ಲ್ಯಾನ್ಸ್ ಇತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಫಸ್ಟು ಮಗು ಇಂಪಾರ್ಟೆಂಟ್. ಸೊ ಅವಳಿಗೆ ಹುಷಾರಾದರೆ. ಸೊ ಏನೂ ತಿಂತಾ ಇಲ್ಲ, ಏನೂ ಇಲ್ಲ, ತುಂಬ ಒಂಥರ ವೀಕ್ ಆಗಿಬಿಟ್ಟಿದ್ದಾಳೆ, ಹೋಗುತ್ತೆ. ಚೆನ್ನಾಗಿದೆ ಅಲ್ಲ ಇದೆಲ್ಲ? ನನ್ನ ಮಗಳಿಗೆ ಈ ಥರ ಒಂದು ಬೇಕಂತೆ ಚಿಕ್ಕದು.
ಈ ಥರ ತೊಗೊಳ್ಳೋದಾ?
ನಂಗೆ ಇದಿಷ್ಟ ಆಯಿತು.
ಹೌದು.
ಇದು ಒಂಥರ ಟಣ್ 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 ಅಂತ.
ಅಲ್ಲ, ಇದರಲ್ಲಿ ನೋಡೆ, ಕಾಲು ನೋಡೆ.
ಆಗತ್ತೆ ಅವಳಿಗೆ. ಹಾಂ, ಇದು ಚೆನ್ನಾಗಿದೆ.
ಹಾಂ, ಅದು ಬರೋಣ. ಇದು ಈ ಥರ
ಅಂತ ಇದೆ ನೋಡಿ ನನ್ನ ಮಗು.
ನೋಡಿ, ಇಷ್ಟು ಪರ್ಚೇಸ್ ಮಾಡಿದ್ದೀನಿ ವಿಂಟರ್ಗೆ. ಸೊ ನಾನು ಮನೆಗೆ ಹೋಗಿ ತೋರಿಸ್ತೀನಿ ಏನೇನು ತೊಗೊಂಡೆ ಅಂತ.
ಈ ಮಾಡೋದು.
ಅದೇ ಚೆನ್ನಾಗಿದೆ, ತಗೋಬಿಡೋರು ಪಿಂಕ್ ಕಲರ್.
ಪ್ರೈಸ್ ಆಗುತ್ತೆ ಇದು?
15 ಆಗುತ್ತೆ, 1500.
ಹಾಂ.
ಏನಾದರೂ ಕೊಡ್ಸು, ಗೊಂಬೆ ಕೊಡ್ಸು. ಗೈಸ್, ದೇವಸ್ಥಾನ ಮುಗಿಸ್ಕೊಂಡು ಲಂಚ್ಗೆ ಬಂದಿದ್ದೀವಿ ಸುಖ್ ಸಾಗರ್ಗೆ, ಮೆಜೆಸ್ಟಿಕಲ್ಲಿ. ಸೌತ್ ಇಂಡಿಯನ್ ಥಾಲಿ ತಗೊಂಡಿದ್ದೀವಿ. ಸೊ ಎಸ್, ಇಷ್ಟು ಕೊಟ್ಟಿದ್ದಾರೆ. ರೈಸ್ ಇಲ್ವಾ ಈ ಸೌತ್ ಇಂಡಿಯನ್ ಥಾಲಿಲಿ? ಅದ್ರಲ್ಲಿ ಸೌತ್ ಇಂಡಿಯನ್ ಎಕ್ಸಿಕ್ಯೂಟಿವ್ ಥಾಲಿಲಿ ರೈಸ್ ಇದೆ ಅಲ್ಲ ಇದರಲ್ಲಿ.
ಇಲ್ಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಕಂಪ್ಲೀಟಾಗಿ ಆಗಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಇನ್ನೂ ಚೂರು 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 ಒಂದು ರವೆ ಸೈಜಲ್ಲಿ ಇನ್ನೂ ಸ್ವಲ್ಪ ಲೈಟಾಗಿ ಹೋಗಬೇಕು. ಸೊ ನಾಳೆ ಸ್ವಲ್ಪ ಅರಿಶಿನ, ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಸ್ನಾನ ಮಾಡಿಸ್ತೀವಿ.
ಅಳಬಾರ್ದು, ಯಾಕೆ ಅಳೋದು? ಇದೆಲ್ಲ ಹಚ್ಕೋಬೇಕು ಮನೆ, ಹಚ್ಕೊಂಡ್ರೆ ಕಡಿಮೆ ಆಗೋದು ಬೇಗ. ಕಡಿಮೆ ಆಗಿದೆ ನೋಡು ಅದಕ್ಕೆ. ಹಾಂ, ಓಕೆನಾ? ಸೊ ಏನೂ ಆಗಲ್ಲ, ಆಯಿತು. ಮುಖಕ್ಕೂ ಹಚ್ಚಿಸ್ಕೋಬೇಕು. ಪಪ್ಪ ಬರ್ತಾರೆ, ಆಫೀಸ್ಗೆ ಹೋಗಿಲ್ವಾ?
ಬಟ್ ಕಡಿಮೆ ಆಗಿದೆ. ಫೇಸ್ ಮೇಲೆಲ್ಲ ಜಾಸ್ತಿ ರೆಡ್ಡಿಶ್ ಆಗಿಬಿಟ್ಟಿತ್ತು, ಬಟ್ ಕಡಿಮೆ ಆಗಿದೆ. ಸೊ ಫೈನಲಿ ಅದೊಂದು ಕೆಲಸ ಆಯಿತು, ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದ್ವಿ. ಸೊ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಈಗ. ಬಿಟ್ಟರೆ ಇದರಲ್ಲಿ ಫುಲ್ಲು ವಿಂಟರ್ ಸೆಟ್, ವಿಂಟರ್ ಐಟಮ್ಸ್ ತಂದಿದ್ದೀನಿ ಸ್ವಲ್ಪ. ಸೊ ನನ್ನ ಮಗಳಿಗೆ, ನನಗೆ, ಎಲ್ಲರಿಗೂ ತೊಗೊಂಡ್ಬಂದಿದ್ದೀನಿ ಇದು. ಸೊ ನ್ಯೂ ಇಯರ್ಗಂತೂ ಏನೂ ಸೆಲೆಬ್ರೇಷನ್ ಮಾಡಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಒಂದೊಂದು ಸಣ್ಣ ಪುಟ್ಟ ಗಿಫ್ಟ್ ಅಂತ ತಂದಿದ್ದೀನಿ. ಸೊ ಇದು ಒಂದು ತೊಗೊಂಡ್ಬಂದ್ವಿ. ಸೊ ಇದು ಇಯರ್ ಕಫ್ ಬೇಕಾಗಿತ್ತು ನನ್ನ ಮಗಳಿಗೆ.
ಚಳಿಗೆ ಚೆನ್ನಾಗಿರುತ್ತೆ, ಡೈಲಿ ಸ್ಕೂಲ್ಗೆಲ್ಲ ಟ್ರಾವೆಲ್ ಮಾಡ್ಬೇಕಾದ್ರೆ ಚೆನ್ನಾಗಿರುತ್ತೆ. ಇದೊಂದು ತೊಗೊಂಡು ಬಂದ್ವಿ. ಇದು ನಮ್ಮ ಮಮ್ಮಿಗೆ ತೊಗೊಂಡು ಬಂದೆ. ನಮ್ಮ ಮಮ್ಮಿ ಧನುರ್ಮಾಸ ಮಾಡೋಕ್ಕೆ ಅಂತ ಪಾಪ ಬೆಳಗ್ಗೆನೇ ಹೋಗ್ತಾ ಇರ್ತಾರೆ. ಸೊ ಆವಾಗ ಹಿಂಗೆ ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ, ಗೋಕು ಹಿಂಗೆ ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ. ಸೊ ಇದು ನಮ್ಮ ಮಮ್ಮಿಗೆ ಅಂತ ತೊಗೊಂಡು ಬಂದೆ. ಆದಮೇಲೆ ಇದೊಂದು ತೊಗೊಂಡು ಬಂದೆ ನನ್ನ ಮಗಳಿಗೆ. ಸೊ ಅವಳಿಗೆ ಇದನ್ನು ಚೆನ್ನಾಗಿರುತ್ತೆ, ಟ್ರಾವೆಲ್ ಮಾಡ್ಬೇಕಾದ್ರೆ ಈ ಥರ ಹಾಕ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತಲ್ಲ. ಸೊ ಅವಳಿಗೆ ಇದು ಒಂದು ತೊಗೊಂಡು ಬಂದೆ. ಕ್ಯೂಟ್ ಕ್ಯೂಟಾಗಿರುತ್ತೆ, ಇರಲಿ ಯಾವಾಗಾದರೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಇದು ಒಂದು ತೊಗೊಂಡು ಬಂದೆ. ಚೆನ್ನಾಗಿದೆ ಇದು. ನನಗೂ ದಿನ ತೊಗೊಂಡು ಬಂದೆ, ರೆಡ್ ಕಲರ್ ನನಗೆ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಈ ಥರ ನಾನು ತೊಗೊಂಡೆ. ಸೊ ಈ ಥರ ಬರುತ್ತೆ ಎಲ್ಲರೂ ಟ್ರಾವೆಲ್ ಮಾಡ್ಬೇಕಾದ್ರೆ ಕೋಲ್ಡ್ ಇದ್ದಾಗೆಲ್ಲ. ಸೊ ತುಂಬ ಕ್ಯೂಟಾಗಿ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಒಂಥರ. ಸೊ ನಾನೊಂದು ತೊಗೊಂಡೆ. ಎಷ್ಟು ಯೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ನನಗೆ ಅಂತ ನಾನು ಯಾವಾಗಾದರೂ ಜೀನ್ಸಿಗೆಲ್ಲ ಸ್ಟೈಲ್ ಮಾಡೋದಕ್ಕೆ ಅಂತ ಒಂದು ಶಾಲ್ ಬೇಕಾಗಿತ್ತು. ಸೊ ಚೆನ್ನಾಗಿ ಕಾಣಿಸುತ್ತಲ್ಲ. ಸೊ ಜೀನ್ಸ್ ಮೇಲೆಲ್ಲ ಈ ಥರ ಹಾಕ್ಕೊಳ್ಳೋದು, ಇಲ್ಲಾಂದರೆ ಈ ಥರ ಹಾಕ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕಾಗಿ ಇದೊಂದು ತೊಗೊಂಡು ಬಂದೆ. ಸೊ ಇದು ಏನು ಜಸ್ಟ್ 150ಗೆಲ್ಲ ಸಿಕ್ತು. ಸೊ ಇದೊಂದು ಅವಳಿಗೆ ತೊಗೊಂಡು ಬಂದ್ವಿ. ಆ್ಯಕ್ಚುಲಿ ಅವಳು ಸೈಜ್ ಸಿಗ್ತಾ ಇರಲಿಲ್ಲ, ಬಟ್ ಇವತ್ತು ಹೋದಾಗ ಮಾತ್ರ ಸಿಕ್ತು. ಸೊ ಕ್ಯೂಟ್ ಕ್ಯೂಟಾಗಿತ್ತು, ಎಷ್ಟು ಕ್ಯೂಟಾಗಿದೆ ನೋಡಿ. ಸೊ ಇದೊಂದು ತೊಗೊಂಡು ಬಂದೆ. ಮಗಳಿಗೆ ಇದೊಂದು ಡಾಲ್ ತಂದ್ವಿ. ಎಷ್ಟು ಡಾಲ್ ಇದೆ ಅಂದರೆ ನಮ್ಮ ಮನೇಲಿ ಅಷ್ಟು ಡಾಲ್ ಇದೆ. ಇಡೀ ಸಾಫ್ಟ್ ಟಾಯ್ಸ್ ಎಲ್ಲ ನಮ್ಮ ಮನೇಲೇ ಇದೆ. ಅಷ್ಟು ಡಾಲ್ ಇದ್ದರು ಇದು 2000 ಏನೋ ಆಯಿತು. ಸೊ ತುಂಬ ಇಷ್ಟಪಟ್ಟು ಅದಕ್ಕೊಂದು ಹಾಡು ಬೇರೆ ಬರುತ್ತಿಲ್ಲ. ಸೊ ಈ ಥರ ಹಾಡು ಬೇರೆ ಬರುತ್ತೆ. ಇದು ಒಂದು ದೊಡ್ಡ ಗೊಂಬೆ ಈ ಥರ. ಸ್ವಲ್ಪ ಇದೊಂಚೂರು ಮೈಂಡ್ ಗೇಮ್ ಕೊಡೋಣ. ಯಾವಾಗಲೂ ಟಿವಿ ನೋಡ್ತಾ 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 ಬರೀ ಟಿವಿ ನೋಡೋದು ಆಗೋಗ್ಬಿಟ್ಟಿದೆ ಅವಳಿಗೆ. ನಮಗೆ ಟಿವಿ ನೋಡೋಕ್ಕೆ ಕೊಡಲ್ಲ, ಆ ಥರ ಮಾಡ್ತಾಳೆ. ಸೊ ಹಂಗಾಗಿ ಇದು ಒಂಥರ ಮ್ಯಾಗ್ನೆಟ್. ಇದು ಮ್ಯಾಗ್ನೆಟಲ್ಲಿ ಈ ಥರ ಎಲ್ಲ ಏನೋ ಹೀಗೆ ಪಝಲ್ ಥರ ಜೋಡಿಸೋದು, ಅವಳಿಗೆ ಏನೇನು ಇಷ್ಟ ಬರುತ್ತೋ ಆ ಥರ. ಸೊ ಈ ಥರ ಇದೆ. ನಾನು ಓಪನ್ ಏನು ಮಾಡೋಕ್ಕೋಗಿಲ್ಲ. ಸೊ ನೋಡೋಣ, ಆಮೇಲೆ ಓಪನ್ ಮಾಡಿ ಅವಳು ಆಡ್ಬೇಕಾದ್ರೆ ಯಾವಾಗಾದರೂ ತೋರಿಸ್ತೀನಿ. ಸೊ ಈ ಥರ ಇದೆಲ್ಲ ಮ್ಯಾಗ್ನೆಟ್ ಇರುತ್ತೆ, ನಮ್ಗೆ ಹೆಂಗೆ ಬೇಕೋ ಅದನ್ನು ಜೋಡಿಸ್ಕೋಬೇಕು. ಅದು ನೋಡಿ ಈ ಥರ ಎಲ್ಲ ಮಾಡ್ಬೋದು. ಸೊ ಇದೊಂದು ಯೂಸ್ಫುಲ್ ಆಗಲಿ ಅಂತ ಅಂದ್ಬಿಟ್ಟು ಈ ಥರ ಒಂದು ತೊಗೊಂಡು ಬಂದೆ. ಆ್ಯಂಡ್ ಇದೊಂದು ಪುಟಾಣಿ ಕಾರು ಇದು 100 ರೂಪಾಯಿನೋ 100 ರುಪೀಸ್ ಅಷ್ಟೇ ಇದು. ನಾನು ನಮ್ಮ ಮಮ್ಮಿಗೆ ಒಂದು ಸ್ಯಾರಿ ತೊಗೊಂಡು ಬಂದಿದ್ದೀನಿ ನ್ಯೂ ಇಯರ್ಗೆ ಅಂತ. ಸೊ ಅದು ನನ್ನ ಕಡೆಯಿಂದ ನಮ್ಮ ಮಮ್ಮಿಗೆ.
ಮಮ್ಮಿಗೆ ಸ್ಯಾರಿ ಕೊಡೋಣ ನ್ಯೂ ಇಯರ್ಗೆ ಅಂತ ತಂದಿದ್ನಲ್ಲ. ಹಾಯ್ ಮಮ್ಮಿ, ಹಾಯ್ ಮಾಡು.
ಹಾಯ್,
ನೋಡು ಸ್ಯಾರಿ ಚೆನ್ನಾಗಿದೆಯಾ ಅಂತ.
ಹೇಗಿದೆ ನೋಡ್ತೀನಿ.
ನಿಂಗೆ ಹೊಸ ವರ್ಷಕ್ಕೆ
ಓಹೋ, ಹೊಸ ವರ್ಷಕ್ಕೆ ಗಿಫ್ಟಾ?
ಗಿಫ್ಟು ನನ್ನ ಕಡೆಯಿಂದ.
ಸೂಪರಾಗಿದೆ.
ನೀನು ಕೇಳ್ತಿರ್ತೀಯಲ್ಲ ಯಾವಾಗಲೂ ಕಾಟನ್ ಸೀರೆ ಕೊಡು, ನನ್ನ ಹತ್ರ ಒಂದು ಕಾಟನ್ ಸ್ಯಾರಿ ಇಲ್ಲ ಅಂತ.
ಕಾಟನ್ ಅಂದರೆ ತುಂಬ ಇಷ್ಟ, ಚೆನ್ನಾಗಿದೆ, ಸೂಪರಾಗಿದೆ ಕಲರ್ಸ್, ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆಯಾ ಕಲರು? ಚೆನ್ನಾಗಿದೆಯಾ? ಹೋದ ವರ್ಷ ಹೆಂಗಿತ್ತು ನಿನ್ನ ನ್ಯೂ ಇಯರು?
ಸೂಪರಾಗಿತ್ತು. ಈ ವರ್ಷ ಇನ್ನೂ ಸೂಪರಾಗಿದೆ, ಚೆನ್ನಾಗಿದೆ, ಸೂಪರಾಗಿದೆ.
ಈ ವರ್ಷ? ಹೌದಾ, ಚೆನ್ನಾಗಿತ್ತಾ? ಯಾಕೆ ಈ ಸರಿ ಕೇಕ್ ಕಟ್ ಮಾಡಲಿಲ್ವಲ್ಲ ನಾವು? ಎಂತ ಕಟ್ ಮಾಡಿಲ್ಲ?
ಏನು ಮಾಡೋದು, ಪಾಪಗೆ ಹುಷಾರಿಲ್ಲ, ಅಮ್ಮ ಬಂದಿತ್ತು, ಅದಕ್ಕೆ ಮಾಡಿಲ್ಲ ಅಷ್ಟೆ.
ಅಮ್ಮ ಬಂದಿತ್ತಾ? ಹೌದಾ? ಏಂತಕ್ಕೆ
ಇಲ್ಲಾಂದರೆ ಇನ್ನೂ ಚೆನ್ನಾಗಿ ಸೆಲೆಬ್ರೇಷನ್ ಆಗ್ತಿತ್ತು.
ಅಮ್ಮ ಏಂತಕ್ಕೆ ಬಂತು? ಹೌದು ಬಂದಿತ್ತು ಮಮ್ಮಿ ಅವಳಿಗೆ.
ಏನೋ ಅವಳು ದೇವಸ್ಥಾನಕ್ಕೆ ಹೋದ್ಲು, ದೇವ್ರನ್ನ ನೋಡಿಲ್ಲ ಅಂತ ಏನಾದರೂ ದೇವ್ರಿಗೆ ಕೋಪ ಬಂದಿರಬೇಕು, ಇಲ್ಲ ಹೀಟ್ ಆಗಿರ್ಬೇಕು.
ಅದೇ
ಎರಡರಲ್ಲಿ ಯಾವುದು ಹೇಳಕ್ಕಾಗಲ್ಲ.
ಆಗಿರ್ಬೋದಲ್ಲ.
ದೇವ್ರನ್ನ ದರ್ಶನ ಮಾಡ್ಲಿಲ್ವಲ್ಲ, ಅದಕ್ಕೆ ಏನಾದರೂ ಆ ಥರ ಆಗಿರ್ಬೋದೇನೋ ಅನ್ಕೋತೀನಿ ಅಷ್ಟೆ.
ಸರಿ ಆಯಿತು. Happy new year. ಈ ವರ್ಷ ಎಲ್ಲ ಚೆನ್ನಾಗಿರಲಿ ನಿನಗೆ, ನೀನು ಅಂದ್ಕೊಂಡಿದ್ದೆಲ್ಲ ಆಗಲಿ.
ಆಯಿತು, ನಿಂದು ಆಗಲಿ, ಸೇಮ್ ಟು you, ಎಲ್ಲ ಚೆನ್ನಾಗಿರಲಿ.
Happy new year.
Wish you happy new year. ಚೆನ್ನಾಗಿರು.
Okay, sari ಇಷ್ಟ ಆಯಿತಾ?
ತುಂಬ ಇಷ್ಟ ಆಯಿತು. ಓಕೆ, ಚೆನ್ನಾಗಿದೆ.
ಓಕೆ. ಹ್ಞೂ.
Because ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಮ್ಮ ಮಗುನ ಅಷ್ಟು ಕಷ್ಟಪಟ್ಟು ನೋಡ್ಕೊಂಡು ಅವಾಗೆಲ್ಲ ನಮ್ಮನ್ನು ನೋಡ್ಕೊಂಡಿದ್ದಾರೆ. ಆ್ಯಂಡ್ ಇವಾಗಲೂ ಕೂಡ ನನ್ನ ಮಗುನ ಎಲ್ಲ ನೋಡ್ಕೊಂಡು ಇಷ್ಟು ಚೆನ್ನಾಗಿ ಸಾಕ್ತಿದ್ದಾರೆ ಅಂತಂದರೆ ಅವ್ರಿಗೂ ಕೂಡ ನಾವೇನಾದ್ರು ಒಂದು ಸಣ್ಣ ಪುಟ್ಟ ಗಿಫ್ಟ್ ಕೊಡೋದು. ನಾನು ಅದೇ ಹೇಳೋದು, ಸರಿ ನೋಡಿ, ನಿಮಗೆ ಯಾರು ಪ್ರೀತಿ ತೋರಿಸ್ತಾರೋ, ನಿಮ್ಮನ್ನು ಯಾರಷ್ಟು ಚೆನ್ನಾಗಿ ನೋಡ್ಕೋತಾರೋ ಅವರಿಗೆ ಸಣ್ಣ ಪುಟ್ಟದೊಂದು ಗಿಫ್ಟ್ ಕೊಡಿ. So they may not expect ಏನು ಅಂತಂದರೆ ನೀವು ಗೋಲ್ಡೇ ತಂದ್ಕೊಡಿ, ಇಲ್ಲ ಅಂತಂದರೆ ಡೈಮಂಡೇ ತಂದ್ಕೊಡಿ, ಯಾರೂ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಳಲ್ಲ. ನಿಮ್ಮ ಲೈಫ್ಗೆ, ನಿಮ್ಮ ದಾರಿಗೆ ಕಷ್ಟದಿಂದ ಬಂದಾಗ ಯಾರು ನಿಮಗೆ ಸಾಥ್ ಕೊಟ್ಟು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾರೋ ಅಂಥವ್ರ ಕೈನ ಬಿಡಬೇಡಿ. ಅವ್ರಿಗೆ ಇವಾಗ ಯಾರಾದರೂ ಒಂದು ಸಣ್ಣ ಪುಟ್ಟ ಪ್ರೀತಿ ತೋರಿಸಿದ್ರು ನೀವು ವಾಪಸ್ ಅವ್ರಿಗೆ ನಿಮ್ಮ ಸಣ್ಣದಾಗಿ ಒಂದು ರಿಟರ್ನ್ ಗಿಫ್ಟ್ ಕೊಡಿ, ಅವ್ರು ಎಷ್ಟು ಖುಷಿ ಪಡ್ತಾರೆ. ಸೊ ಅಷ್ಟೇ, ನಾವು ಅವ್ರಿಗೆ ಗಿಫ್ಟ್ ಕೊಡ್ತಿದ್ದೀವಿ ಅಂತ ಅಲ್ಲ, ಬಟ್ ಅವ್ರು ನಮ್ಗೆ ಕೊಟ್ಟಿರೋ ಪ್ರೀತಿಗೆ it's just an gratitude ಅಷ್ಟೇ. ಸೊ ನನ್ನ ಪ್ರಕಾರ. ಆ್ಯಂಡ್ ಅದು ಬಿಟ್ಟರೆ ನಾನು ನನ್ನ ಹಸ್ಬೆಂಡ್ಗೆ ಏನೂ ಕೊಡಿಸಿಲ್ಲ. ಯಾಕಂತಂದರೆ ಅವ್ರಿಗೆ ಯಾವಾಗಲೇ ನಾನು ಏನೇ ಆರ್ಡರ್ ಮಾಡಿ ಕೊಡಲಿ, ನನ್ನ ಹಸ್ಬೆಂಡ್ ಡೆಡ್ ಆಪೋಸಿಟ್. ನಾನು ರೋಡ್ ಸೈಡ್ ಶಾಪಿಂಗ್ ಮಾಡ್ತೀನಿ, ಅವ್ರಿಗೆ ಇಷ್ಟ. ಅದಕ್ಕೆ ನಾನು ಯಾವುದೇ ಏನೇ ಬ್ರ್ಯಾಂಡೆಲ್ಲ ಇಸ್ಕೊಡಲ್ಲ, ನನಗೆ ಅವ್ರಿಗೆ ಬಟ್ಟೆ ಎಲ್ಲ ಇಸ್ಕೊಡೋಕೆ ಹೋಗಲ್ಲ, ಯಾಕಂದರೆ ನಾನು ಏನು ಇಸ್ಕೊಟ್ರು ಅವ್ರಿಗೆ ಇಷ್ಟ ಆಗಲ್ಲ. ಸೊ ಆ್ಯಂಡ್ ನನಗೆ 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 ಏನು ಕೊಡಿಸಿದ್ರು ಅಂತಂದರೆ, ಆ್ಯಕ್ಚುಲಿ ನಾನು ಮೊನ್ನೆ ಒಂದು ವಾರಕ್ಕಿಂತ ಮುಂಚೆ ಏನು ಮಾಡ್ತಿದ್ದೆ, ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೆ. ಏನಂತ, ನಾನು ಆ್ಯಕ್ಚುಲಿ ಬ್ರ್ಯಾಂಡೆಡ್ ಎಲ್ಲ ಏನೂ ತೊಗೊಳಲ್ಲ ಅಂತ ಹೇಳಿದ್ನಲ್ಲ. ಸೊ ನಾನು ಏನು ಮಾಡ್ತಿದ್ದೆ, ಓಕೆ ಬ್ರ್ಯಾಂಡೆಡ್ ಬಟ್ಟೆ ಅಂತೂ ನಾನು ತೊಗೊಳಲ್ಲ, ನಾನು ಬಟ್ಟೆ ನಿಜವಾಗ್ಲೂ ತೊಗೊಳಲ್ಲ ಬ್ರ್ಯಾಂಡೆಡು. ಸೊ ಬ್ರ್ಯಾಂಡೆಡ್ ಬಟ್ಟೆ ಅಂತೂ ತೊಗೊಳಲ್ಲ. ಇನ್ಮೇಲೆ ಎವ್ರಿ ಇಯರ್ ನಾನು ಏನು ಮಾಡಬೇಕು ಅಂತಂದರೆ, ಅಂದರೆ ಎವ್ರಿ ನ್ಯೂ ಇಯರ್ ಬಂದಾಗ ಏನು ಮಾಡಬೇಕು ಅಂತಂದರೆ, ಒಂದು ಬ್ರ್ಯಾಂಡೆಡ್ ಐಟಮ್ ಏನಾದ್ರು ತೊಗೊಳ್ಳೋಣ, ಅಂದರೆ ಬ್ಯಾಗ್ ತೊಗೊಳ್ಳೋಣ, ಇಲ್ಲ ಅಂತ ಅಂದರೆ ಶೂಸ್ ತೊಗೊಳ್ಳೋಣ, ವಾಚ್ ತೊಗೊಳ್ಳೋಣ, ಯಾವ್ದಾದ್ರು ಒಂದೊಂದು ನನಗೆ ಅಂತ ನಾನು ಸೆಲ್ಫ್ ಗಿಫ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೊನ್ನೆ ಮ್ಯಾನಿಫೆಸ್ಟ್ ಮಾಡ್ತಿದ್ದೆ. ಸೊ ಓಕೆ, ಈ ಇಯರ್ ಬೇಡ, ನೆಕ್ಸ್ಟ್ ಇಯರಿಂದ ತೊಗೊಳ್ಳೋಣ, ತೊಗೋತೀನಿ ನಾನು ಅಂತ ಅಂದ್ಬಿಟ್ಟು ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೆ. ಬಟ್ ಅದು ಎಲ್ಲಿ ಯೂನಿವರ್ಸ್ ತಥಾಸ್ತು ಅಂತ ಅಂದ್ಬಿಟ್ಟು ಮ್ಯಾನಿಫೆಸ್ಟ್ ಮಾಡಿದ್ದು ನಿಜ ಆಗೋಯ್ತು ಅನ್ನೋ ಗೊತ್ತಿಲ್ಲ. ಸೊ ಇವತ್ತು ಹೋಗಿದ್ವಿ ಅಲ್ಲೇ ಒಂದು ಮಾಲ್ಗೆ. ಸೊ ಹೋದಾಗ ನನ್ನ ಹಸ್ಬೆಂಡು ಸರಿ ಈ ಸರಿ ಸೆಲ್ಫ್ ಮ್ಯಾನಿಫೆಸ್ಟ್ ಮಾಡಿಕೊಂಡೆ, ಬಟ್ ನನಗೆ ಅಂತ ಅಂದ್ಬಿಟ್ಟು ಸಿಕ್ಕಿದ್ದು ಒಂದು ಒಳ್ಳೆ ಬ್ರ್ಯಾಂಡೆಡ್ ಗಿಫ್ಟ್ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ರೀ. ಟಂಟಡ ಇದೆ ಆ್ಯಂಡ್ ತುಂಬ ಸೇಫಾಗಿ ನೋಡ್ಕೋತೀನಿ. ಸೊ ತುಂಬ ಚೆನ್ನಾಗಿದೆ.
So MK. So first time ನನಗೆ ನ್ಯೂ ಇಯರ್ಗೆ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದು. ಸೊ ನನಗೆ ಒಂದು ಫಸ್ಟ್ ಟೈಮ್ ನನಗೆ ಬ್ರ್ಯಾಂಡೆಡ್ ಬ್ಯಾಗ್ ನಾನು ಮೊನ್ನೆ ಒನ್ ವೀಕ್, ಅದಕ್ಕೆ ಹೇಳೋದು ಯಾವಾಗಲೂ ಅಷ್ಟೇ, ಯಾವತ್ತೂ ನಮಗೆ ಲೈಫಲ್ಲಿ ಅದು ಸಿಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂತ ಅಂದ್ಬಿಟ್ಟು ಅನ್ಕೋಬಾರ್ದಂತೆ. ಸೊ ಆಗುತ್ತೆ, ನಾನು ನೆಕ್ಸ್ಟ್ ಇಯರಿಂದ ತೊಗೊಳ್ತೀನಿ ಅಂತ ತಗೊಂಡಿರ್ತೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಇಯರೇ ತಗೊಂಡೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗೆ ಈ ಥರ ಒಂದು ಬ್ಯಾಗ್ ಬೇಕಾಗಿತ್ತು. ಆ್ಯಂಡ್ ಇದ್ರೊಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿದೆ. ಸಾರಿ ಸಾರಿ ಸೊ ನೋಡಿ, ಈ ಥರ ಬರುತ್ತೆ. ಆ್ಯಂಡ್ ನಮ್ಗೆ ಅವರು ಟ್ಯಾಗ್ ಕೂಡ ಕೊಟ್ಟಿದ್ದಾರೆ, ಟ್ಯಾಗ್. ಆ್ಯಂಡ್ ಈ ಥರದ್ದೊಂದು ನೇಮ್ದೊಂದು ಸ್ಲಿಂಗ್ ಇದು ಕೊಟ್ಟಿದ್ದಾರೆ. ಸೊ ಒಳಗಡೆ ಈ ಥರ ಕಂಪಾರ್ಟ್ಮೆಂಟ್ ಇದೆ. ಮೇಲೆಲ್ಲ ಸಕ್ಕತ್ತಾಗಿ ಕಾಣಿಸುತ್ತೆ guys. So this is my first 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 branded bag ನಾನು ತೊಗೊಂಡಿದ್ದು ನನ್ನ ಲೈಫಲ್ಲಿ first time. So this is the gift from my husband. So thank you. So ಈ ವಿಡಿಯೋ ನೋಡಿದ್ರೆ thank you so much. ನಾನು ಮ್ಯಾನಿಫೆಸ್ಟ್ ಮಾಡಿದ್ದೆ, ನೀವು ತಕ್ಕೊಟ್ರಿ ಅಷ್ಟೇ. ಬ್ಯಾಗ್ ಬೇಕಾಗಿತ್ತು ಆ್ಯಕ್ಚುಲಿ, ಟ್ರಾವೆಲಿಂಗ್ ಮಾಡೋದಕ್ಕೆ ಒಂದು ಬ್ಯಾಗ್ ಬೇಕಾಗಿತ್ತು. ಸೊ ಒಂದು ಬ್ರ್ಯಾಂಡೆಡ್ ಬ್ಯಾಗ್ ಇರಲಿ ಅಂತ, ಸೊ ಒಂದು ಟಾಮಿ ಹಿಲ್ಫಿಗರ್ದು ಬ್ಯಾಕ್ ಪ್ಯಾಕ್ ಥರ ತೊಗೊಂಡ್ವಿ. ಸೊ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕ್ವಾಂಟಿಟಿ. ಸೊ ಇದು ಸ್ವಲ್ಪ ಕಾಸ್ಟ್ಲಿ ಬಿತ್ತು, ಬಟ್ ಇರಲಿ, ತುಂಬ ದಿನ ಬಾಳಿಕೆ ಬರುತ್ತೆ ಆ್ಯಕ್ಚುಲಿ. ಸೊ ನಾವು ಟ್ರಾವೆಲ್ ಮಾಡ್ತಾ ಇರ್ತೀವಲ್ಲ, ಸೊ ಹಾಗಾಗಿ ಇದೊಂದು ಬೇಕಾಗಿತ್ತು ಆ್ಯಕ್ಚುಲಿ. ಬ್ರ್ಯಾಂಡೆಡ್ gift ಸಿಕ್ತು. ಸೊ ಇದಕ್ಕಿಂತ ಇನ್ನೇನು ನಂಗೆ ತುಂಬ ಖುಷಿ ಆಯಿತು, ಸಾಕು. New year actually cake cutting ಎಲ್ಲ ಮಾಡ್ತಿದ್ವಿ 12 o'clockಗೆ, ಬಟ್ it's okay. ಆಚೆ ಕಡೆಯಿಂದ ಎಲ್ಲ ಕೇಕ್ ಕಟ್ ಮಾಡಿಬಿಡಿ ಅಂತೆಲ್ಲ ಹೇಳಿದ್ರು. ಆ್ಯಂಡ್ ನಾನು ಪೂಜೆನೂ ಕೂಡ ಮಾಡಿಲ್ಲ ಆ್ಯಕ್ಚುಲಿ ನ್ಯೂ ಇಯರ್ಗೆ. ಆ್ಯಂಡ್ ನನಗೆ ಹೇಳಿದರು ಅಮ್ಮ ಬಂದರೆ ಪೂಜೆ ಎಲ್ಲ ಮಾಡಬಾರ್ದು, ಮನೇನೂ ಕ್ಲೀನ್ ಮಾಡಿಬಿಡಿ ಅಂತ. ಆದ್ರೂ ಕಸ ಗುಡಿಸ್ಬಿಟ್ಟು ಸ್ವಲ್ಪ ಗಂಜಲ, ಹಸುದು ಗಂಜಲ ಮೂತ್ರ ಎಲ್ಲ ಹಾಕ್ಬಿಟ್ಟು, ಸ್ವಲ್ಪ ಅರಿಶಿನ ಉಪ್ಪು ಎಲ್ಲ ಹಾಕ್ಬಿಟ್ಟು ನಿಮ್ಮ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ನನಗೆ ಪೂಜೆ ಮಾಡ್ದಿರ ಇರೋಕ್ಕೆ ಸಮಾಧಾನ, ಪೂಜೆ ಮಾಡ್ದಿರ ಇರೋಕ್ಕಾಗಲ್ಲ. ಸೊ ಹಾಗಾಗಿ ದೀಪ ಹಚ್ಚಿದೆ, ಇನ್ನೇನೂ ಮಾಡಲಿಲ್ಲ. ಸೊ ಈ ಥರ ಮಾಡಿದೆ. ಈ ಥರ ಇತ್ತು ನನ್ನ ನ್ಯೂ ಇಯರ್ ಸೆಲೆಬ್ರೇಷನ್. ಆ್ಯಕ್ಚುಲಿ ಏನಾಯಿತು ಅಂತ ಅಂದರೆ, ಸೊ ನನಗನ್ಸೋ ಪ್ರಕಾರ ದೇವರಿಗೆ ಕೋಪ ಬಂತ ಏಂತಕ್ಕೆ ಅಂತ ಅಂದರೆ, ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ಕುಣಿಸಿದ್ರು. ಸೊ ಆಗ ನನ್ನ ಹಸ್ಬೆಂಡು ಕೂಡ ಸೇವೆಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ನಾನ್ ವೆಜ್ ಕೊಡಿಸಿದ್ರಂತೆ. ಸೊ ಅದಾದಮೇಲೆ ಮಧ್ಯಾಹ್ನ ಊಟದ ಟೈಮ್ ಆಯಿತು. ಸೊ ಅವ್ರು ಹೇಳಿದರು ಪಾರ್ಸೆಲ್ ಕೊಡ್ತೀವಿ ನಿಮ್ಗೂ ಬನ್ನಿ ಅಂತ ಹೇಳಿದರು. ನಾನು ನನ್ನ ಮಗಳನ್ನ ಫುಲ್ ಸ್ನಾನ ಎಲ್ಲ ಮಾಡಿ ರೆಡಿ ಮಾಡಿ ಕಳಿಸ್ದೆ ಹೋಗಿ, ಯಾಕಂದರೆ ಅಣ್ಣಮ್ಮನಿಗೆ ಮಕ್ಕಳಂದ್ರೆ ಇಷ್ಟ ಅಲ್ವಾ. ಸೊ ಹಾಗಾಗಿ ಹೋಗಿ ಮಗುಗೆ ದರ್ಶನ ಮಾಡಿಸ್ಕೊಂಡು ಕುಂಕುಮ ಇಟ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಕಳಿಸಿದ್ದೆ. ಬಟ್ ಅವರು ಅಲಂಕಾರ ಮಾಡ್ದಿರೋ ಅಂತ ಫುಲ್ ಕ್ಲೋಸ್ ಮಾಡಿದ್ರಂತೆ. ಸೊ ಹಾಗಾಗಿ ಇವ್ರು ಏನು ಮಾಡಿದ್ದಾರೆ, ಕರ್ಕೊಂಡು ಹೋದವರು ಆ ಮಗುಗೆ ತೋರಿಸಿಲ್ಲ, ವಾಪಸ್ ಕರ್ಕೊಂಬಂದಿದ್ದಾರೆ. ಆ್ಯಕ್ಚುಲಿ ಅವರು ಸುಮ್ಮನೆ ಸ್ಕ್ರೀನ್ ಹಾಕಿರ್ತಾರೆ, ಹೋಗಿ ದರ್ಶನ ಮಾಡ್ಕೊಂಡು ಕರ್ಕೊಂಡ್ ಬರ್ಬೋದಾಯ್ತು. ಏನು ಇದು ಏನಪ್ಪ ದೇವಸ್ಥಾನ ಅಲ್ಲ ಕುಡ್ಸಿದ್ರಲ್ಲ ಏರಿಯಾದಲ್ಲಿ, ಸೊ ಮಾಡಿಸ್ಕೊಂಡ್ ಬರ್ಬೋದಾಯ್ತು. ಬಟ್ ಇವ್ರು ಹಾಗೆ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಸೊ ಪಾರ್ಸೆಲ್ ತೊಗೊಂಡು ನಾನ್ ವೆಜ್ ನಮಗೂ ಕೊಟ್ಟಿದ್ರು, ಸೊ ತೊಗೊಂಡು ವಾಪಸ್ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಸೊ ಆಮೇಲೆ ಏನಾಯಿತು ಅಂತ ಅಂದರೆ, ಸಂಡೇ ಚೆನ್ನಾಗೇ ಮಲ್ಕೊಂಡ್ಲು. ಸಂಡೇ ಆಗಿದೆ ಆ್ಯಕ್ಚುಲಿ. ಸಂಡೇ ಚೆನ್ನಾಗೇ ಮಲ್ಕೊಂಡ್ಲು ಅವಳು ನೈಟು, ಏನೂ ಪ್ರಾಬ್ಲಮ್ ಇರಲಿಲ್ಲ, ಏನೂ ಇಲ್ಲ. ಮಾರ್ನಿಂಗ್ ನೋಡ್ರೆ ಸ್ಕಿನ್ ಮೇಲೆಲ್ಲ ಫುಲ್ಲು ಇಲ್ಲಿ ಇಷ್ಟು ರ್ಯಾಷಸ್. ಅದಾದಮೇಲೆ ಸ್ಕಿನ್ ಮೇಲೆ ಫಸ್ಟ್ ಸ್ಟಾರ್ಟ್ ಆಯಿತು. ಆಮೇಲೆ ಫೀವರ್ ಬಂತು. ಫೀವರ್ ಫೀವರ್ ಫೀವರ್, ಎಷ್ಟು ಸಿರಪ್ ಹಾಕಿದ್ರು ಹೋಗ್ತಾಯಿಲ್ಲ. ಸೊ ಇಮಿಡಿಯೇಟಾಗಿ ರ್ಯಾಷಸ್ ಸ್ಟಾರ್ಟ್ ಆಯ್ತಲ್ಲ, ಇಚಿಂಗ್ ಅಂತ ಅಂದ್ಬಿಟ್ಟು ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದರೆ ಅಲ್ಲಿ ಡಾಕ್ಟರು ಇದು ಕೊಟ್ಟಿದ್ರು, ಏನಪ್ಪ ಇಲ್ಲಿ ತೋರಿಸ್ತೀನಿ. ಈ ಥರ ಒಂದು ಲೋಷನ್ನು ಮತ್ತು ಒಂದು ಸಿರಪ್ ಕೊಟ್ಟಿದ್ರು, ಇನ್ಫೆಕ್ಷನ್ ಏನೋ ಆಗಿದೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ರು. ಸೊ ಅದಾದಮೇಲೆ ನಾನು ಇದನ್ನು ಹಚ್ಚಿದೆ. ಇದು ಹಚ್ಚಾದ್ಮೇಲೂ ಕೂಡ ಇನ್ನೂ ಜಾಸ್ತಿ ಆಯಿತು ಹೊರತು ಕಡಿಮೆ ಅಂತೂ ಆಗಲಿಲ್ಲ. ಅದಾದಮೇಲೆ ಏನು ಮಾಡಿದ್ರು, ಅವಾಗ ಸ್ವಲ್ಪ ಈ ದೊಡ್ಡ ನಮ್ಮ ಅಜ್ಜಿ ಎಲ್ಲ ಇದ್ದಾರೆ, ಸೊ ಅದನ್ನೆಲ್ಲ ಕೇಳಿದ್ದಕ್ಕೆ ಅವರು ಇಲ್ಲ ಅಮ್ಮ ಆಗಿದೆ ಅಂದರೆ ಆಡಮ್ಮ, ಆಡೋ ಅಮ್ಮ, ಸಣ್ಣ ಸಣ್ಣ ಅಮ್ಮ, ಸಣ್ಣ ಸಣ್ಣಗಿದೆ, ಒಂದು ರಾಗಿ ಥರ ಅಮ್ಮ. ಸೊ ಆ ಥರ ಬಂದಿತ್ತು. ಫುಲ್ ಬಾಡಿ ಎಲ್ಲ ಆಮೇಲೆ ಸ್ಟಾರ್ಟ್ ಆಯಿತು. ಫಸ್ಟು ಸ್ಕಿನ್ ಮೇಲೆ ಸ್ಟಾರ್ಟ್ ಆಯಿತು, ಆಮೇಲೆ ಬಾಡಿ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಡಾಕ್ಟರ್ ಈ ಕೊಟ್ಟಿದ್ದ ಲೋಷನ್ ಕೂಡ ಏನೂ ಆಗಲಿಲ್ಲ, ವರ್ಕ್ ಆಗಲಿಲ್ಲ. ಅದಾದಮೇಲೆ ಅರ್ಶಿಣದ ನೀರು ಮತ್ತು ಬೇವಿನ ಸೊಪ್ಪು ಇದನ್ನು ಹಾಕಿ ಸ್ವಲ್ಪ ಬಿಸಿ ನೀರು ಮಾಡ್ಕೊಂಡು ಬಟ್ಟೆಯಲ್ಲಿ ಒರೆಸಿ ಇದು ಮಾಡಿದಾಗ ಇವಾಗ ಕಂಟ್ರೋಲಿಗೆ ಬಂತು. ಸೊ 5 ಡೇಸಿಗೆ ಇವಾಗ ಕಂಪ್ಲೀಟಾಗಿ ಆಗಿದೆ. ಬಟ್ ಇಲ್ಲಿ ಸ್ಕಿನ್ ಬಾಯಿ ಒಳಗಡೆ ಎಲ್ಲ ಆಗಿದೆ ಅನಿಸುತ್ತೆ. ಊಟ ಏನೂ ಮಾಡ್ತಾನೆ ಇರಲಿಲ್ಲ 2 ದಿನ, ತುಂಬಾ ತೊಂದರೆ. ಸೊ ನ್ಯೂ ಇಯರು ಸೆಲೆಬ್ರೇಷನ್ ಮಾಡಿಲ್ಲ, ಏನೂ ಸೆಲೆಬ್ರೇಷನ್ ಮಾಡಿಲ್ಲ ನಾವು. ಅಷ್ಟು ಏನು ಒಂಥರ ಬೇಜಾರಾಗ್ಬಿಟ್ಟಿತ್ತು. ಬರೀ ಜ್ವರ ಜ್ವರ, ಫೀವರ್ ಫೀವರ್. ಪಾಪ ನೈಟೆಲ್ಲ ನಿದ್ದೆ ಮಾಡ್ತಿರಲಿಲ್ಲ, ಫುಲ್ಲು ಸುಸ್ತು. ಸೊ ನಮಗೇನಾದರೂ ಆದರೂ ತಡ್ಕೊಬೋದು, ಪಾಪ ಮಕ್ಕಳನ್ನ ನೋಡೋದಕ್ಕಾಗಲ್ಲ, ಆ ಥರ ಎಲ್ಲ ಪಾಪ ತುಂಬ ಬೇಜಾರಾಗ್ಬಿಡುತ್ತೆ. ಆ್ಯಂಡ್ ಎಸ್, ಇವಾಗ ಹೋಯಿತು. ಅದಕ್ಕೆ 5 ಡೇಸ್ಗೆ ಹೋಗಿ ಅಣ್ಣಮ್ಮ ದೇವಸ್ಥಾನದಲ್ಲಿ ನಾನು ಇದು ಮಾಡ್ಕೊಂಡಿದ್ದೆ, ಬರ್ತೀವಿ ಮೊಸರು ಹಾಕ್ಬಿಟ್ಟು ಹೋಗ್ತೀವಿ ಅಂತ. ಸೊ ನಾನು ಅವರಿಬ್ಬರು ಹೋಗ್ಬಿಟ್ಟು ಹಾಕ್ಬಿಟ್ಟು ಬಂದ್ವಿ. ಬಟ್ ಇವಾಗ 15 ಡೇಸ್ ಆದಮೇಲೆ ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ. ಸೊ ಇವಳು ಫುಲ್ ಕಂಪ್ಲೀಟ್ ಕ್ಯೂರ್ ಆದಾಗ ಇವಳು ಕೂಡ ಕರ್ಕೊಂಡು ಹೋಗಬೇಕು ನಾವು. ಸೊ ಈ ಥರ. ಸೊ ಮೋಸ್ಟ್ಲಿ ದೇವರಿಗೆ ಕೋಪ ಬಂತ, ಅಲ್ಲಿವರೆಗೂ ಕರ್ಕೊಂಡು ಹೋಗ್ಬಿಟ್ಟು ನನ್ನ ದರ್ಶನ ಮಾಡ್ಕೊಂಬಂದಿಲ್ವಲ್ಲ ನೀನು ಅಂತ ಕೋಪ ಬಂತ ಅಂದ್ಬಿಟ್ಟು ವಾಪಸ್ಸು ನಮ್ಮ ಮನೆಗೆ ಬಂದಿದ್ದಾರೆ. ಏನಿಲ್ಲ, ಸೊ ಹೊಸ ವರ್ಷಕ್ಕೆ ಒಂದು ಒಳ್ಳೆ ಸೂಚನೆನೋ ಏನೋ ಗೊತ್ತಿಲ್ಲ, ಬಟ್ ಎಸ್, ಎಲ್ಲನೂ ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೋದ ವರ್ಷ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಈ ವರ್ಷವೂ ಹಂಗೆ ಆಗಲಿ, ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ದೇವರಿಗೆ ಬೇಡ್ಕೋತೀವಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಕೂಡ happy new year. So firstly ನಾನು ಹೇಳಬೇಕು ಅಂದರೆ ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರಾ, ನಿಮ್ಮ ಲೈಫಲ್ಲಿ ಏನೇನು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಎಲ್ಲರೂ ಆಗಲಿ, ಎಲ್ಲನೂ ಮ್ಯಾನಿಫೆಸ್ಟ್ ಮಾಡಿ, ಆಗಿದೆ ನನ್ನ ಲೈಫಲ್ಲಿ ಇದೆ ಅಂತ ಅಂದ್ಬಿಟ್ಟು. ಸೊ ನಿಮಗೂ ಕೂಡ ಎಲ್ಲನೂ ಆಗುತ್ತೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. So yes, so new year ರೆಸೊಲ್ಯೂಷನಿಂದ ಯಾರೆಲ್ಲ ಎಕ್ಸಸೈಸ್ ಸ್ಟಾರ್ಟ್ ಮಾಡಿಲ್ಲ, ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಸ್ಕಿನ್ನನ್ನು ನಾವು ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂತ ಇದ್ದೀರಾ, ಸೊ ಸ್ಕಿನ್ನನ್ನು ಚೆನ್ನಾಗಿ ಮೇಂಟೈನ್ ಮಾಡಿ. ಸೊ ಈ ಥರ ಹೇಳ್ತೀನಿ. ಆ್ಯಂಡ್ ಇಷ್ಟೊತ್ತು ನನ್ನ ವೀಡಿಯೋನ ಕೂತ್ಕೊಂಡು ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ಸೊ ತುಂಬಾ ಧನ್ಯವಾದಗಳು. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ. ಸೊ ಯಾರೆಲ್ಲ ಇನ್ನೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರು, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.